ಇವತ್ತು ಅಜ್ಜಿಯ ಕೈ ರುಚಿಯ ವಿಭಾಗದಲ್ಲಿ ನಾನೊಂದು ರೆಸಿಪಿ ತೊಗೊಂಬಂದೇನೆ, ಆರೋಗ್ಯಕರವಾದಂತಹ ರೆಸಿಪಿನ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬರ್ರಿ, ಹೆಂಗಂದ್ರೆ ನಾನು ಏನು ರೆಸಿಪಿ ತೊಗೊಂಬಂದೇನೆ ಅಂತ ಹೇಳ್ತೇನೆ. ಇಲ್ಲಿ ನೋಡ್ರಿ, ಲಾವಂಚದ ಬೇರ್ನ ಗ್ರಂಥಿಗೆ ಅಂಗಡಿ ಒಳಗೆ ಸಿಗ್ತೈತಿ. ಈ ಬೇರು ದೇಹಕ್ಕೆ ಭಾಳ ತಂಪು. ಇದನ್ನು ಒಂದೆರಡು ತಾಸು ನೀರಿನೊಳಗೆ ನೆನೆಸಿಟ್ಕೊಳ್ರಿ. ಹಂಗೆ ಕೊತ್ತಂಬರಿ ಕಾಳನ್ನು ನೆನೆಸಿಟ್ಕೊಳ್ರಿ. ಒಂದು ಸ್ವಲ್ಪ ನೀರಿನಾಗ ಅರ್ಧ 2 ಚಮಚದಷ್ಟು ತೊಗೊಂಡೇನಿ. ಇಲ್ಲಿ 2 ತಾಸು ನೆನೆಸಿಟ್ಟಾದ್ಮೇಲೆ ಆಮೇಲೆ ನಾನು ಏನು ಮಾಡೀನಿ, ಒಂದು ಲೋಟದಷ್ಟು ನೀರನ್ನ ಕುದಿಯಾಕಿಟ್ಟಿದ್ದೆ. ಅದ್ರಾಗ ನೀರು ಸಮೇತನ ಕೊತ್ತಂಬರಿ ಕಾಳು ಮತ್ತು ಲಾವಂಚದ ಬೇರನ್ನ ಹಾಕೇನಿ. ಈ ಲಾವಂಚದ ಬೇರು ದೇಹಕ್ಕೆ ಭಾಳ ತಂಪು ಕೊಡ್ತೈತಿ. ಮತ್ತು ಇದನ್ನ ಲಾವಂಚದ ಬೇರು ಗ್ರಂಥಿಗೆ ಅಂಗಡಿ ಒಳಗಿಂದ ತಗೊಂಬಂದು ನಾವು ಇದನ್ನ ಕುಡಿಯೋ ನೀರಿನ ಒಂದು ಪಾತ್ರೆ ಒಳಗೆ ಹಾಕಿಟ್ರೆ ನೀರು ಬಹಳ ಕುಡಿಯೋವಾಗ ರಿಫ್ರೆಶ್ ಅನ್ನಿಸ್ತೈತಿ, ಆಮೇಲೆ ದೇಹಕ್ಕೂ ತಂಪು. ಇದು ಮೊದಲಿಂದನೂ ಮಾಡ್ಕೊತ ಬರ್ತಿದ್ರು ನಮ್ಮ ಅಜ್ಜಿಯರ ಮನೆ ಒಳಗೆ. ನನ್ಗೆ ಅದಕ್ಕೆ ನೆನಪಾಯ್ತು, ಇವತ್ತು ನಾನು ರೆಸಿಪಿನ ತೋರ್ಸಾತೀನಿ. ಒಂದು ಅರ್ಧ ಭಾಗದಷ್ಟು ಇದು ನೀರು ಕಡಿಮೆ ಆಗೋವರೆಗೂ ಕುದಿಸ್ಕೋಬೇಕಾಗ್ತೈತಿ. ಒಟ್ಟು ನಾನಿಲ್ಲಿ 1.5 ಲೋಟದಷ್ಟು ನೀರು ಆಗಿತ್ತು. ಒಂದು ಲೋಟ ನೀರು ಹಾಕೀನಿ ಮತ್ತು ಕಾಲು ಕಾಲು ಕಪ್ನಷ್ಟು ನಾನು ಇಲ್ಲಿ ನೆನೆಸಿಟ್ಕೊಂಡಿದ್ದಿಲ್ಲ, ಆ ನೀರನ್ನು ಹಾಕಿದೆ. ಹಿಂಗಾಗಿ 1.5, ಅದು 3/4 ಕಪ್ನಷ್ಟು ಆಗೈತಿ. ಇದನ್ನು ಒಂದು ಬಟ್ಲಿಗೆ ಸೋಸ್ಕೊಳ್ರಿ, ಪೂರ್ತಿ ತಣ್ಣಗಾಗದಕ್ಕೆ ಬಿಡ್ರಿ. ತಣ್ಣಗಾದ್ಮೇಲೆ ನೀವು ಜೇನುತುಪ್ಪ ಹಾಕ್ಕೋಬೇಕು. ಬಿಸಿ ಇದ್ದಾಗ ಜೇನುತುಪ್ಪ ಹಾಕಿದ್ರೆ ಅದು ಒಂಥರ ಪಾಯ್ಸನ್ ಆಗಿ ಕನ್ವರ್ಟ್ ಆಗತ್ತಂತ. ಹೀಗಾಗಿ ನೀವು ಬಿಸಿ ಇದ್ದಾಗ ಈ ಜೇನುತುಪ್ಪನ ಬಳಸ್ಬೇಡ್ರಿ. ಬಿಸಿನೀರಿಗೂ ಸಹಿತ ಜೇನುತುಪ್ಪ ಹಾಕ್ಕೊಂಡು ಕುಡಿಬಾರ್ದು ಅಂತ ಕೆಲವೊಬ್ರು ಹೇಳ್ತಾರೆ. ಆದ್ರೆ ನಮ್ಮ ಮನೆಯೊಳಗೆ ಮಾತ್ರ ನಮ್ಮ ಅಜ್ಜಿಯರಿಗೆ ಇಷ್ಟೆಲ್ಲ ವೈಜ್ಞಾನಿಕವಾಗಿ ಗೊತ್ತಿಲ್ಲದೆ ಇದ್ರೂ ಸಹಿತ ಅವರು ಇದನ್ನು ಟೀ ತಣ್ಣಗಾದ್ಮೇಲೆ ಒಂದು ಚಮಚದಷ್ಟು ನಾವು ಇದನ್ನು ಜೇನುತುಪ್ಪ ಹಾಕಿ ಕಲಸಿ ಇದನ್ನ ಕುಡಿಯಾಕ ಕೊಡ್ತಿದ್ರು. ನೀವು ಟ್ರೈ ಮಾಡಿರಿ. ಬಿಸಿಲಿಗೆ ಮೈಕೈ ನೋವು ಬಂದಾಗ, ಆಯಾಸ ಅಂತ ಅನ್ನಿಸ್ದಾಗ ಇದು ಒಂದು ರಿಫ್ರೆಶ್ ಅನ್ನಿಸ್ತೈತಿ. ಈ ರೆಸಿಪಿ ಬಹಳ ಹಳೇದು ಮತ್ತು ಮೊದಲಿನ ಕಾಲದೊಳಗೆ ಹಳೇ ಜನ ಮಾಡ್ತಿದ್ರು. ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದ.